ನನ್ನ ತವರೂರು ಪಂಚಮಿ ಬಾರಿ, ವಾರಿಗೆ ಗೆಳತ್ಯಾರು ಕೂಡಿ ಜೋಕಾಲಿ ಜೀಕಿ. ಇಳಿಯ ಅತ್ತಿಯರ ಭಾಳ ಚಂದ ಕಾಣಕತ್ತೀರಿ ನೋಡ್ರಿ ಇವತ್ತು. <laughs> ನಮ್ದೇನೈತೆ ಅವ, ನೀವು ಚಂದ ರೆಡಿ ಆಗ್ಬೇಕು. ಹೂ ಹಾಕೊಂಡಿಲ್ಲಲ್ಲ ಸಹಿತ. ನಂಗೆ ಹೂವು ಅಂದ್ರೆ ಅಷ್ಟು ಇಷ್ಟ ಆಗಲ್ಲಲ್ರಿ ಅತ್ತೆ, ಅದಕ್ಕೆ ಹಾಕೊಂಡಿಲ್ಲ. ಎಲ್ಲ ತಯಾರಾತನು? ಹಾನ್ ರೀ. ವೀಕ್ಷಕರೆಲ್ಲರಿಗೂ ಪಂಚಮಿ ಹಬ್ಬದ ಶುಭಾಶಯಗಳು. ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮೂರು ದಿನದ ಹಬ್ಬ, ದೊಡ್ಡ ಹಬ್ಬ, ಅದು ವಿಶೇಷವಾಗಿ ಹೆಣ್ಮಕ್ಳ ಹಬ್ಬ. ಸೊ ಎಲ್ಲರೂ ತವ್ರ ಮನೆಗೆ ಹೋಗಿ ಬಾಲ್ಯದ ಗೆಳತಿಯರನ್ನ ಜೊತೆ ಕೂಡ್ಕೊಂಡು ಜೋಕಾಲಿ ಆಡೋದು, ಎಲ್ಲ ನೆನಪುಗಳನ್ನು ಮರುಕಳಿಸ್ತಕ್ಕಂಥ ಹಬ್ಬ ಅಂದರೆ ಪಂಚಮಿ ಹಬ್ಬ. ನಾವು ಸಣ್ಣವರಿದ್ದಾಗಲೇ ಚೆಂದ ಇತ್ತು ಹಬ್ಬ. ಹೌದ್ರಿ, ಹೆಣ್ಮಕ್ಳಿಗೆ ಇದು ಒಂದು ದೊಡ್ಡ ಹಬ್ಬ. ಹ್ಞೂ ತವ್ರ ಮನೆಗೆ ಬಂದಾಗ ಎಲ್ಲರೂ ಬಾಲ್ಯದ ಗೆಳತಿಯರು ಕೂಡ್ಕೊಂಡು ಮರದ ಜೋಕಾಲಿ ಆಡೋದು, ಮನೆಗೆ ಜೋಕಾಲಿ ಆಡೋದು, ಹ್ಞೂ ಭಾರಿ ಮಜವಾಗಿರ್ತಕ್ಕಂಥ ಹಬ್ಬ. ಈ ನೆನಪುಗಳನ್ನು ಯಾರೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀರಿ, ವಿಡಿಯೋ ನೋಡಿ ಕಮೆಂಟ್ ಮಾಡಿರಿ. ಎಲ್ಲರಿಗೂ ಒಳ್ಳೇದಾಗಲಿ. ಅಯ್ಯೋ, ಜೋಕಾಲಿ ಇಲ್ಲೇ ಬಾಗ್ಲಾಗ ಕಟ್ಟೇನಲ್ಲಿ ಅವನು. ಅಯ್ಯೋ, ಇನ್ನು ಓಡಾಡೋದು ಕಷ್ಟ ಐತಿ ಇವ್ರ ಸಲುವಾಗಿ. ಅಯ್ಯ ದೊಡ್ಡಮ್ಮ, ಜೋಕಾಲಿ ಯಾರು ಕಟ್ಟಿದ್ರು ನೋಡ್ರಿ. ನಮ್ಮ ಕರಾವಳಿಯಾಗ ಮಳೆ ಸೌಂಡ್ ಹೆಂಗೈತಿ ಅಂತ. ಮನಿ ಒಳಗೆ ಕೂತ್ಕೊಂಡಿದ್ರು ಕಲ್ಲು ಸುರಿದಂಗೆ ಸುರಿತೈತಿ.
ಅಜ್ಜಿ, ನಾ ಹೇಳಿದ್ದೆ ಜೋಕಾಲಿ ಕಟ್ಟಕ, ಜೋಕಾಲಿ ಫಸ್ಟ್ ನಾ ಆಡವ.
ನಾ ಆಡಕ್ಕೆ ಫಸ್ಟ್. ಇಬ್ಬರು ಜಗಳ ಮಾಡಂಗಿಲ್ಲ. ನೀ ಹತ್ತು ಸರಿ, ನೀ ಹತ್ತು ಸರಿ ಎಣಿಸ್ಕೊಂಡು ಆಟ ಆಡ್ರಿ. ಏ ಗುಂಡ, ಹೋಗಿ ಆ ಕುಂಟ್ ಮಲ್ಲಮ್ಮರ ಮನೆಗೆ ಹಾಲು ಇಸ್ಕೊಂಬ. ನಾಗಪ್ಪಗೆ ಹಾಕಕ್ಕೆ ಹಾಲು ಬೇಕು ಬೇ, ಹಸಿ ಹಾಲು ಕೊಡ್ಬೇಕಂತ ಹೇಳಿ.
ಆ ತಗೊಳುವ, ಹೋಗಿ ಇಸ್ಕೊಂಡ್ ಬರ್ತೆ. ನಿನ್ನೊಂದು ಜೋಕಾಲಿ ಆಡ್ಬೇಕಂದ್ರ.
ಪುಟ್ಟಿ, ನೀ ಆಡ್ ಹೋಗು, ಅವ್ನು ಬರೋದ್ರೊಳಗ. ಆಯ್ತು ಜಿ, ಮಸ್ತ್ ಐತಿ. ಬಿದ್ದೀವ ನೀನು, ಹುಷಾರಾಗಿ ಹಿಡ್ಕೊಂಡು ಆಡು. ಅದಕ್ಕೊಂದು ತೊಟ್ಟಾರ ಏನಾರ ಹಾಕ್ಯಂದಾರ ನೋಡು, ಮಕ್ಳಿಗೆ ಒತ್ತತಿ.
ತಗೋರಿ ಬೇ, ಹಾಲು ತಂದು ನೋಡು. ನನ್ನ ಹಾಲು ತರ ಕಳಿಸಿ ಜೋಕಾಲಿ ಆಡಕತ್ತಾಳನು.
ಇಲ್ಲ ಯಪ್ಪ, ಇರ್ಲಿ ಬಾ ತಂಗಿ ಎಲ್ಲ. ಹಾಲಿಗೆ ಎಷ್ಟಾದ ದುಡ್ಡು?
ಇವತ್ತು ದುಡ್ಡು ತಗೊಂಡಿಲ್ಲ, ಹಬ್ಬ. ಹಾಲು ಯಾರ್ಯಾಕೆ ಹೇಳಿ ಹಂಗ ಕೊಡ್ತೇನೆ ಅಂತ ಕೊಡ್ತಾ ಅಜ್ಜಿ. ಭಾಳ ಎಲ್ಲ ಸ್ವಲ್ಪ ಸ್ವಲ್ಪ ಐತೆ ಆಯ್ತು.
ಆತು ಬಾ.
ಇಳಿ ಪುಟ್ಟಿ, ಜೋಕಾಲಿ ಇಳಿ. ಇಳಿದೇ ಇದ್ರೆ ನೋಡು, ಮತ್ ನಾನು ನೀನ ಏನು ಕೊಡಲ್ಲ ನನ್ನ ಹತ್ರ ಇದ್ದಿದ್ದೆ.
ತಡಿ ಅಣ್ಣ, ಈಗ ಹತ್ತೇನೆ, ಆಡಿ ಬಿಡ್ತೇನೆ, ನೀನು ಆಡುವಂತೆ ಅಂತ ಬಿಡ್ತೆ. ತಡಿ, ಬಿಟ್ಟೆ ಬಿಟ್ಟೆ.
ಸರಿ ಹಂಗಾರ.
ತಮ್ಮ, ನೀವಿಲ್ಲೇ ದೇವ್ರ ಪೂಜೆ ಎಲ್ಲ ಕೈ ಮುಗಿದಿರಲ್ಲ, ಹಾಲು ಹಾಕಕ್ಕೆ ಬರ್ತೀರಲ್ಲ ನಾಗರಕಟ್ಟೆಗೆ?
ಇಲ್ಲ ಅಜ್ಜಿ, ನಮ್ಮ ಪರವಾಗಿ ನೀವೇ ಹಾಕ್ಪ, ನಾ ಜೋಕಾಲಿ ಆಡ್ಬೇಕು.
ಆತು ಬಿಡಪ್ಪ. ಮತ್ತೆ ಹಂಗಾರೆ ಇವ್ರದ್ದು ಕಾಯಿಗೆಲ್ಲ ಕೈ ಮುಟ್ಟಿಸ್ಕೊಂಡು ಇಟ್ಕೊಂತೇನ್ರಿ. ಹಾಲು, ಗರ್ಗಿ ಪತ್ರಿ, ಮತ್ತೇನು ರೀ? ಹಾಲು ಸ್ವಲ್ಪ ತುಪ್ಪ ಹಾಕಿ ಇಟ್ಕೋಬೇಕಲ್ಲ. ಹ್ಞೂ, ತುಪ್ಪ ಹಾಕಿ ಇಟ್ಕೊ. ಮನೆ ಹೆಂಗೆ ಮಾಡೋದ್ರಿ? ಮಗ ಸಣ್ಣದೈತಿ, ಬೇಡ. ಆಕಿನ ಇಲ್ಲೇ ಕೈ ಮುಗಿಲಿ ದೇವ್ರಿಗೆ, ಅದ ಮುಟ್ಟಿಸಿ ಇಟ್ಕೋತೇನೆ ಒಂದಿಟ್ಟು ಹಾಲು. ಅವ್ರ ಹೆಸರು ನಾವು ಹಾಕಿ ಬಂದ್ರೆ ಆತತ್ತಾಗಿ. ಹಂಗೆ ಮಾಡಿದ್ರ ತಗೋ. ಮತ್ತು ಎಡಿಗಂತೂ ಅನ್ನ ರೀ, ಕಡ್ಲೆಕಾಳು ಉಸ್ಲಿ ಮಾಡಿ ಹಪ್ಪಳ, ಸಂಡಿಗೆ, ಪಲ್ಯ ಆಗೈತಿ.
ಸಾರು ಹಸಿಂಬ್ರ ಮಾಡೇವಿ ಮನೆಗೆ. ಇನ್ನೊಂದು ಗೊತ್ತಿ ಗೊತ್ತಿಲ್ಲ ಏನು ಗೊತ್ತು ಫ್ರೆಂಡ್ಸ್, ಕೆಲವ್ರ ಕಡೆ ಅರ್ಶಿನೆಲೆ ಕಡುಬು ಅದನ್ನ ಮಾಡ್ತಾರೆ. ಬಟ್ ನಮ್ಮ ಕಡೆ, ನಮ್ಮ ಹಾವೇರಿ ಕಡೆ ಹೆಂಗೆ ಅಂತಂದ್ರೆ ಮೊದಲನೇ ದಿನ ಅದೇ ಮನೇಲಿ ಕಂಪಲ್ಸರಿ ಹಸಿ ಅಂಬ್ರ ಮಜ್ಜಿಗೆ ಅದನ್ನು ಮಾಡ್ತಾರೆ. ಕಡಲೆಕಾಳು ನೆನೆ ಹಾಕಿರ್ತಾರಲ್ಲ ಕಡಲೆಕಾಳು, ಮತ್ತು ಸ್ವಲ್ಪ ಕಡಲೆಕಾಳು ಉಸ್ಲಿ ಹಂಗೂ ಮಾಡ್ತಾರೆ. ಪಲ್ಯ, ಹಪ್ಪಳ, ಸಂಡಿಗೆ, ಅನ್ನ, ಈ ಮುಟ್ಟಿಗೆ ಹುರಕ್ಕಿ ಉಂಡೆ ಮಾಡಿರ್ತೇವಲ್ಲ ರೀ, ಎಳ್ಳು ಉಂಡೆ, ಅವನ್ನ ದೇವ್ರಿಗೆ ನೈವೇದ್ಯ ಮಾಡೋದು. ಇನ್ನು ಎರಡನೇ ದಿನದ್ದು ಹಬ್ಬ ಇರ್ತೈತೆ ರೀ ನಮ್ದು. ಒಂದನೇ ದಿನ ರೊಟ್ಟಿ ಹಬ್ಬ. ಹಾಂ, ರೊಟ್ಟಿ ಹಬ್ಬದಾಗ ಬಿಳಿ ಹೋಳಿಗೆ ಮಾಡಿ ಅದನ್ನು ಒಟ್ಟು ಹೆಸರು ಬೇಳೆದ ಶೀ ತವೆ ಮಾಡಿ, ಅಂದ್ರೆ ಪಾಯಸ ಥರ ಮಾಡಿ ನೈವೇದ್ಯ ಮಾಡ್ತಾರೆ.
ಏ ಪುಟ್ಟಿ, ದೂಕ್ ಬಾರೆ ಸ್ವಲ್ಪ.
ಅವಾಗ ಹೋಗಿ ದುಕಾಲ ನಾನು ನಂದ ಮುಕ್ಕಳು ಯಾಕತ್ತ ತೊಟ್ಟಿಲ್ದ ಜೋಕಾಲಿ ಆಡಿ ಜೀಕ ಬೇಕಾದ್ರೆ ಇಬ್ಬರನ್ನ ಕೇಳಿ ಹವಣಾಕತ್ ನೋಡಿ ಜೋಕಾಲಿ ಸಲುವಾಗಿ ಬಿಚ್ಚು ಒಗಿಬೇಕು ಅನಿಸ್ಬಿಡ್ತೈತಿ. ಅವ್ರದ್ದೇನಿರೋದ ಬರ್ರಿ ಎತ್ತೀರ. ಹಂಗಾರೆ ನಡಿ ಲಗು ಲಗಣಿ ಮಾಡ್ಕ ತಡ್ರಿ ಎತ್ತೀರ. ಇದನ್ನಿಟ್ಟು ಸ್ವಲ್ಪ ಲೋಟಕ್ಕೆ ಹಾಕೊಂಡ್ ಬಂದ್ಬಿಡ್ತೇನೆ. ಇವ್ರು ಎಲ್ಲಿ ಹೋದ್ರ ಏನ? ಬರ್ರಿ ಎತ್ತೀರ ಹೋಗೋಣ. ಈ ಹುಡುಗರು ಬರ್ಲ, ನಾವಿಬ್ರ ಹೋಗೋಣ ಬರ್ರಿ. ಇವ್ ಗಂಡ್ಮಕ್ಳು ಎಲ್ಲದಾರ ಏನಪ್ಪ, ವರ್ಷ ಕರ್ಕರ್ ಸಾಕಾಕತ್ತಿ ಅವ್ರನ್ನ. ಬಾಬಾ ನಾವ ಹೋಗೋಣ. ಸುಮಾಗ ಏನಾರ ಬೇಕತ್ತನ ಕೇಳ್ಕೊಟ್ಟು ಬರ್ಬೇಕತ್ತವ. ಏನಿಲ್ರಿ ಎತ್ತೀರ, ಎಲ್ಲ ಮುಗ್ದೆ ತಗೋರಿ. ಇದು ನಾಷ್ಟ ಗೀಷ್ಟ. ಇಳಿ ಇಳಿ ಸಾಕು ಇಳಿ, ಹತ್ತು ಸರಿ ಆತು ಇಳಿ.
ತಡಿ ತಡಿ.
ಹುಡುಗ್ರು ಒಟ್ಟು ಏನೋ ಮಾಡ್ಕಂತವ ಇವು. ಇನ್ನೇ ಯಾರು ಬಂದಂಗ ಇಲ್ರಿ ಎತ್ತೀರ, ನಾವು ಫಸ್ಟ್ ಬಂದವ ಇವತ್ತು ಹಾಲು ಏಕ ಈ ವರ್ಷ. ಹ್ಞೂ ಹಂಗ ಅನ್ನಿಸ್ತೈತವ. ಜನ ಇದ್ರೆ ಚಲೋ ಬಿಡ್ರಿ. ವಾ ರಸ್ ಆಕೈತೆ ಆಮೇಲೆ ಮಾಡಿ. ಈಗ ತೀರನ ಏನು ಮರ್ತು ಬಂದೆ ಅಂದ್ರೆ ಕುಂಬಳೆಲಿ ರೀ, ಕುಂಬಳೆಲಿಗೆ ಮುಟ್ಗಿ ಮಾಡಿ ಇಡಕ್ಕೆ ಬೇಕಲ್ರಿ ಐದು. ಇನ್ನೊಂದು ಹೇಳೋದು ಮರ್ತು ನೋಡ್ರಿ, ನಾಗಪ್ಪಗೆ ಹಾಲು ಹಾಕೋ ದಿನ ನಾವು ಮಣ್ಣಿಂದ ಐದು ಮುಟ್ಗಿ ಮಾಡಿ ಕುಂಬಳೆಲೆನೇ ವಿಶೇಷವಾಗಿ ನಮ್ಮ ಕಡೆ ಕುಂಬಳೆಲೆಯಲ್ಲಿ ಇಟ್ಟು ಅದಕ್ಕೂ ಈ ಗೆಜ್ಜೆ ವಸ್ತ್ರ ಇದೆಲ್ಲ ಹಾಕಿ ಕಡಲೆಕಾಳಿಟ್ಟು ಜೋಳದಲ್ಲಿ ಅರಳು ಹುರಿದಿರ್ತಾರಲ್ರಿ, ಅರಳೆಲ್ಲ ಹಾಕಿ ಪೂಜೆ ಮಾಡಿ ಇಟ್ಕೋತೀವಿ. ಅದನ್ನು ನಾಳೆ ಹಾಲು ಹಾಕಿದ ಮರುದಿನ ಹೊಳೆಗಂಗೆ ಪೂಜೆ ಮಾಡುವಾಗ ಬಿಟ್ಟು ಪೂಜೆ ಮಾಡ್ತೀವಿ. ಒಂದೊಂದು ಕಡೆಗೆ ಒಂದೊಂದು ಥರ ಶಾಸ್ತ್ರ. ನಮ್ಮ ಕಡೆಗೆ ಮೂರು ದಿನ ಹಬ್ಬ ಮಾಡ್ತೇವೆ. ತಗರಿ ಎತ್ತೀರಿ ಎಲ್ಲ ತೊಳೆದು ಅವರು ಪೂಜೆ ಮಾಡಿ ಇಟ್ಟಾರ್ರಿ, ಗುಡಿ ಪೂಜೆ ಮಾಡೋರೇನ. ಮತ್ತು ನಾವೇ ನೀರು ಹಾಕಿ ತೊಳೆಯೋದಿಲ್ಲ. ಈ ಗೆಜ್ಜೆ ವಸ್ತ್ರ ಹಾಕ್ರಿ ಕೊಡವ. ಎಲ್ಲವಕ್ಕೂ ತಂದೇನವ? ಹ್ಞೂ ರೀ ಎತ್ತೀರ, ಅದಕ್ಕೆ ನೀನ ಹಾಕಿಬಿಡಲ್ಲ. ಮತ್ತು ಈಗೇನು ಮಾಡಲಿ ರೀ ಎತ್ತೀರ, ಕಾಯಿ ಏನು ಹೊಡೆಯಂಗಿಲ್ಲ ರೀ, ಜೋಡ್ ಗಾಯ ಮುಟ್ಟಿಸಿ ತೆಗಿಯೋದಲ್ರಿ. ಹ್ಞೂ ನಮ್ಮ ಕಡೆಗೆಲ್ಲ ಹಂಗೆ ಎರಡು ಕಾಯಿ ನಾಗಪ್ಪಗೆ ಮುಟ್ಟಿಸಿ ತಕ್ಕೊಳ್ಳೋದು. ಇಷ್ಟು ಹಾಲು ವೇಸ್ಟ್ ಆಕೈತೆ ನೋಡ್ರಿ ಎತ್ತೀರ ಅಲ್ರಿ. ಹಾಂ, ದೇವ್ರೇನ ಕುಡಿಯಂಗಿಲ್ಲ, ಹಂಗೆ ಶಾಸ್ತ್ರಕ್ಕೆ ಮಾಡ್ರೆ ನಡಿತೈತಿ. ಏನು ಎಡಿ ತಂದದ್ದೆಲ್ಲ ಹಾಕೋಕಾರಪ್ಪ ನೀನು. ಇದೆಲ್ಲ ಗಾದೆನ ಐತಲ್ಲವ, ಕಲ್ಲ ನಾಗರ ಕಂಡರೆ ಹಾಲ ನೆರೆವರಯ್ಯ, ನಿಜನಾಗರ ಕಂಡರೆ ಕಲ್ಲ ನೇಸವರಯ್ಯ. ಏನ ಹಂಗೆ ಪದ್ಧತಿ ಎಲ್ರಿ ರೀತಿ ಮಾಡೋದು ಮಾಡೋದು. ಹುತ್ತಕ್ಕೆ ಹಾಲು ಹಾಕಬಾರ್ದು ಅಂತಾರ್ರಿ, ಆದ್ರೆ ಕೆಲವು ಜನ ಹುತ್ತಕ್ಕೆ ಹಾಲು ಹಾಕ್ತಾರೆ. ಹ್ಞೂ ಹೌದು ನೋಡ್ರಿ, ಇದು ಶ್ರಾವಣ ಮಾಸದ ಮೊದಲನೇ ಹಬ್ಬ ನಮಗೆಲ್ಲ. ಯಾಕೆ ಮಾಡ್ತೇವೆ ಅಂತಂದ್ರೆ ಗೊತ್ತೋ ಗೊತ್ತಿಲ್ಲದನೋ ಹೊಲದಲ್ಲಿ ಎಲ್ಲ ಕೆಲಸ ಮಾಡುವಾಗ ಏನೋ ನಮ್ಮಿಂದ ತಪ್ಪಾಗಿರ್ತೈತಿ, ಹಾವುಗಳಿಗೆ ನಾವು ಪೆಟ್ಟ ಏನೋ ಮಾಡಿರ್ತೀವಿ, ಅದೆಲ್ಲನೂ ನಮಗೆ ಕ್ಷಮಿಸು, ನಮ್ಮ ತಪ್ಪನ್ನು ಕ್ಷಮಿಸಿ ನಮ್ಗೆ ಒಳ್ಳೇದು ಮಾಡು ಅಂತ ಹೇಳಿ ನಾವು ಬೇಡ್ಕೊಳ್ಳೋದು ಈ ಹಬ್ಬ. ಇದಾದ ಮೇಲೆ ಕೃಷ್ಣ ಜನ್ಮಾಷ್ಟಮಿ, ದಸರಾ ಎಲ್ಲ ಹಬ್ಬಗಳು ಆಮೇಲೆ ಶುರುವಾಗ್ತಾವೆ.
ಗರ್ಕಿ ಪತ್ರೆ ಒಂದು ಬಿಟ್ಟು ಬಂದು ಹಿಂಗಾಕತ್ ನೋಡ್ರಿ. ಅವಸರ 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 ಏನಾಗಲ್ಲ ಬಿಡು, ತುಪ್ಪ ಎಲ್ಲ ಹಾಕಿಲ್ಲ, ಹಂಗೆ ಲೋಟ ಬಗ್ಗಿಸಿದ್ರೆ ಸಾಕು. ಹ್ಞೂ ಅರಿಶಿನ ಕುಂಕುಮ ಅದೆಲ್ಲ ಹಾಕಿದೇವ. ಹ್ಞೂ ರೀ ಎತ್ತೀರ ಹಂಗೆ ಕೆಡಸ ಸ್ವಲ್ಪ. ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ, ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ, ಈ ಪಂಚಮಿ ಹಬ್ಬ ಬಲವ ತರಲಿ ಯಮಗೆ. ಕೂತ್ಕೊಳ್ಳವ ಇಲ್ಲ ಸ್ವಲ್ಪ. ನಮ್ಮ ಕಾಲದಾಗ ರಾತ್ರಿ ಎಲ್ಲ ಅಣಿ ಮಾಡ್ಕೊಂತಿದ್ವಿ, ಅರಿಶಿನ ಕುಂಕುಮ ಹಚ್ಚಿ ಕೊಕ್ಕ ಬತ್ತಿ ಕೊಣ ಬತ್ತಿ ಅನ್ನೋರು. ಈಗ ಪೇಟೆಗೆ ಅವನೇ ಎಂತ ಬೇಕಂತ ಡಿಸೈನ್ ಮಾಡಿ ಮಾಡಿ ಮಾರಿ ರೊಕ್ಕ ಮಾಡ್ತಾರೆ. ಮನ್ಯಾಗ ಯಾರು ಮಾಡಕ್ಕೊಲ್ರು. ಅವ್ರು ಹೇಳೇನ ಇಲ್ರಿ, ಇವ್ ಮಾಡಕ್ಕೆ ಒಂಚೂರು ಬ್ಯಾಸ್ರ ಆಕೈತಿ. ಇವು ಒಂದ ಅಲ್ಲ, ಜೋಳದಾಗ ಅರಳು ಹುರಿತವಲ್ಲ, ಅರಳು ಹುರಿದದ್ದು ಅವು ಪ್ಯಾಕೆಟ್ ಸಿಗಾಕತ್ತಾವ ಈಗ. ಹೌದ್ರಿ ಫ್ರೆಂಡ್ಸ, ಪಂಚಮಿ ಹಿಂದಿನ ದಿನಾನ ಈ ಜೋಳದಾಗ ಜೋಳ ಅರಳು ಹುರಿಯೋ ಜೋಳ ಇರ್ತೇವೆ ರೀ. ರೊಟ್ಟಿ ಮಾಡೋ ಜೋಳದಂಗೆ ದೊಡ್ಡ ಜೋಳ, ಅದ್ರಾಗ ಅರಳು ಹುರಿದು ದೇವ್ರಿಗೆ ಒಂದಿಷ್ಟು ತೆಗೆದಿಟ್ಟು ಅದನ್ನು ಒಗ್ಗರಣೆ ಹಾಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಈ ಪ್ಯಾಟಿ ಒಳಗೆ ಏನು ಪಾಪ್ಕಾರ್ನ್ ಅಂತ ತಗೊಂಡು ತಿಂತಿರಲಿ, ಅದೇ ಥರ ಈ ಸಣ್ಣ ಜೋಳದಲ್ಲೂ ಮಾಡ್ತಾರೆ ರೀ. ಮತ್ತು ತಂಬಿಟ್ಟಿಗೆ ಕೆಲವರು ಉಂಡೆ ಕಟ್ತಾರೆ, ನಾವು ಹಾಗೆ ಬಿಡ್ತೀವಿ ರೀ. ಆ ತಂಬಿಟ್ಟಿ ತುಪ್ಪ ಹಾಕೊಂಡು ತಿಂದ್ರೆ ಅದ್ರ ಮಜಾನ ಬೇರೆ ನೋಡ್ರಿ. ಅಥವಾ ಯಾಕೆ ಮಳೆ ಹಿಡ್ದತ್ತಲ್ಲ ಜಿಟಿ ಜಿಟಿ, ಯಾರು ಬರವಲ್ರು. ಸೀರೆ ಅವು ಹೊಲಸಾಕವು ಹೇಳಿ ಮಳೆ ನೋಡ್ಕೊಂಡು ಬರ್ತಾರ. ಹ್ಞೂ ಬಾ. ಹೌದ್ರಿ ತೇರ, ಎಲ್ಲರೂ ಜೋಕಾಲಿನ ಕಟ್ಟಕೊಲ್ರಿ ಈಗ ಮರದ್ದು ಎಲ್ಲಾರ ಆಡೋಣ ಅಂತಂದ್ರೆ ಮೊದ್ಲಿನಂಗೆ ಖುಷಿನ ಇಲ್ರಿ, ಹೆದ್ರಿಕಾಕತ್ತಿ ಈಗ ಆಡಕ್ಕೆ. ಮತ್ತು ನೋಡ್ರಿ, ನಾವು ಪಂಚಮಿಗೆ ಶೇಂಗಾ ಉಂಡೆ, ಎಳ್ಳು ಉಂಡೆ, ಹುರಕ್ಕಿ ಉಂಡೆ, ತಂಬಿಟ್ಟು, ಕಡಲೆ ಉಂಡೆ, ಮಂಡಕ್ಕಿ ಉಂಡೆ ಮತ್ತು ಖಾರ ಅದ್ರದ್ದು ಉಂಡೆ, ಇಷ್ಟೆಲ್ಲ ಉಂಡೆ ಮಾಡ್ತೀವಿ. ನೀವು ಎಂತೆಂಥ ಉಂಡೆ ಮಾಡ್ತೀರಿ ಕಮೆಂಟ್ ಮಾಡಿರಿ. ಕೆಲವು ಕಡೆ ಚಕ್ಲಿನೂ ಮಾಡ್ತಾರೆ ರೀ, ನಾವು ಚಕ್ಲಿ ಮಾಡೋದು ಕಮ್ಮಿ. ಹೌದ್ರಿ, ಮತ್ತೊಮ್ಮೆ ಎಲ್ಲರಿಗೂ ಪಂಚಮಿ ಹಬ್ಬದ ಶುಭಾಶಯಗಳು ರೀ. ದಯವಿಟ್ಟು ವಿಡಿಯೋಗೆ ಸಪೋರ್ಟ್ ಮಾಡಿರಿ. ಹಂಗಾರೆ ಹೋಗೋಣ ರೀ ಅತ್ತೀರ? ಹ್ಞೂ ಹೋಗೋಣ ನಡಿವಾ. ಮತ್ತು ಬೇರೆ ಗುಡಿಗೆಲ್ಲ ಹಣಕಾಯಿ ಮಾಡಿಸೋದು ಅದೆಲ್ಲ ಐತಲ್ಲ, ಮನೆಗೆ ಹೋಗಿ ಇದನ್ನೇ ಇಟ್ಟು ನೀ ಹುಡುಗರು ಕರ್ಕೊಂಡು ಹೋಗುವಂತಂದ. ಇಲ್ಲ ಹುಡುಗರ ಕೈಯ ಬ್ಯಾಗ್ನಾಗ ಹಾಕಿ ಕಟ್ ಕಳಸ ಹಣಕಾಯಿಗೆ. ಮತ್ತು ಸುಮ್ಮ ಹೋಗೋಕ್ಕೆಲ್ಲ ರೆಡಿ ಮಾಡಿರಾತ್ ಆತ್ರಿ. ಯಾಕೆ ಭಾಗ್ಯಕರು ಬರಲಿಲ್ಲ, ಯಾರೂ ಬರಲಿಲ್ಲ ರೀ. ದಡಾನ ಬರ್ತಿದ್ಲಕ್ಕಿ ಮಗಳು ಬಂತ ಇಲ್ಲ ಯಾರೇ ಗೊತ್ತು. ಸಾವಕಾಶ ಎದ್ಕೊಳ್ರಿ, ಇಲ್ಲೆಲ್ಲ ಜಾರ್ತೈತಿ ಕೆಳಗೆ. ನೋವ ಜೋಕಾಲಿ ಹಗ್ಗ ಲೊಡ್ಡ ಆಗೈತೆ, ನಾನು ನೋಡಲಿಲ್ಲ, ಮಿಣಿ ಹಂಗೆ ಕಟ್ಟಿಬಿಟ್ಟೆ. ಮತ್ತೆ ಬಿದ್ದಿದ್ದೇವೆ. ನಾವು ಸರಿ ಕುತ್ಕೊಂಡು ನೋಡೇ ಬಿಡ್ತೆ. ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ, ಈ ಹಾಡು ಬಿಟ್ರೆ ನಮಗ ಬ್ಯಾರೇದು ಎಲ್ಲೈತಿ. ಏ ತಮ್ಮ, ನೀ ಕುಂತಿಯಲ್ಲ ಯಪ್ಪ, ಜೋಕಾಲಿ ಹರಿತೈತಿ, ಇಳಿಗಿಡ ಹುಡುಗ್ರು ಆಡೋದು ಬಿಡ್ಬೇ ಏ, ಮತ್ತೆ ನಾವ್ ಯಾವಾಗ ಆಡೋದು? ಇನ್ನು ಆಡಂಗಿದ್ರೆ ಆಡ್ಬಾರ್ಬೇ. ಒಲ್ಲೆ ಯಪ್ಪ ಒಲ್ಲೆ, ಈ ವಯಸ್ಸಲ್ಲ ಜೋಕಾಲಿ ಆಡೋದು. ನೀ ಯಾವಾಗಲೂ ಒಂದು ಹಾಡ ಹಾಡ್ತಿದ್ದೀವ ಪಂಚಮಿ ಬಂದ ಕೂಡಲೇ. ಹಾಂ, ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದಾವ ನಾಲ್ಕ ದಿನ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ತಿನ್ನುವಂದಿತ್ತು ನೋಡ್ಬೆ ಸಾಲು. ನನ್ನ ತವರೂರು ಪಂಚಮಿ ಬಾರಿ, ನನ್ನ ತವರೂರು ಪಂಚಮಿ ಬಾರಿ, ವಾರಿಗೆ ಗೆಳತ್ಯಾರು ಕೂಡಿ ಜೋಕಾಲಿ ಜೀಕಿ. ಇಳಿಯತಮ್ಮ, ಹುಡುಗರು ಬಂದ್ರ ಮತ್ತೆ ನಗ್ಯಾಕತ್ತಾವ. ಇಳಿ ಕೆಳ ಇಳಿ. ಹ್ಮ್, ಹಂಗಂತೇನು ಬೇ? ಹ್ಞೂ ಸರಿ ಬಾ, ಊಟ ಮಾಡ್ಕೊಂಡು ಆಕಿನ ಕಳ್ಸಕ್ಕೆ ರೆಡಿ ಮಾಡ್ಬೇಕು. ಬಾ ಬಾ ಬಾ, ಆತ್ ನಡಿ ಬಾ.